S S ಟಿವಿಯಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಸಂಪರ್ಕಿಸಿ.
ಹೇಳಿ.
ರೆಡಿನಾ?
ಇಷ್ಟಾಟ
ಹಾ ಮೇಡಮ್, ಬಿಗ್ ಬಾಸ್ ನೋಡ್ತೀರಾ?
ಸರ್?
ಯಾರು ಇಷ್ಟ ಆಗ್ತಾರೆ ಬಿಗ್ ಬಾಸ್?
ನಮಗೆ ಗಿಲ್ಲಿ ನಟನೇ ಇಷ್ಟ.
ಯಾಕೆ
ಅವರು ಎಲ್ಲರೂ ಅವ್ರವ್ರ ತಕ್ಕನಾಗೆ ಅವರು ಅಲ್ಲಿ ಎಂಟರ್ಟೈನ್ಮೆಂಟ್ ತಗೊಳಕ್ಕೆ ಆಡ್ತಾ ಇದ್ದಾರೆ. ಗಿಲ್ಲಿ ನಟ ಆದರೆ ಅವರು ಹೊರಗಡೆ ಹೆಂಗಿದ್ದಾರೆ, ಒಳಗಡೆನೂ ಹಂಗೆ ಇದ್ದಾರೆ. ಅದಕ್ಕೋಸ್ಕರ ಅವ್ರ ಕಂಡ್ರೇನೆ ಇಷ್ಟ ನಮಗೆ.
ಅಂದ್ರೆ ಎಲ್ಲರೂ ಅವ್ರನ್ನೇ ಟಾರ್ಗೆಟ್ ಮಾಡ್ತಾರೆ, ನಿಮ್ಗೆ ಏನ್ ಅನ್ಸುತ್ತೆ? ಅವ್ರು
ಟಾರ್ಗೆಟ್ ಮಾಡೋರು ಮಾಡ್ರಿ ಬಿಡಿ, ಬೆಳೆಯೋರು ಹೆಂಗಿದ್ರು ಬೆಳೆದೇ ಬೆಳೀತಾರೆ, ಜನಗಳು ಹೆಂಗಿದ್ರು ಅವ್ರನ್ನ ಓಟ್ ಹಾಕಿ ಗೆಲ್ಸೇ ಗೆಲ್ಸ್ತಾರೆ ಅಂತ ನಮ್ ಕಾನ್ಫಿಡೆನ್ಸ್ ಇದೆ. ಬಿಗ್ ಬಾಸ್ ಗೆಲ್ಲೋದು ಗಿಲ್ಲಿ ನಟನೆ.
ಯಾರು ಜಾಸ್ತಿ ಟಾರ್ಗೆಟ್ ಮಾಡೋದು, ಯಾರು ಗಿಲ್ಲಿನ ಅಂತ ಅನ್ಸುತ್ತೆ ನಿಮ್ಗೆ?
ಅಶ್ವಿನಿ ಅವರೇ ಜಾಸ್ತಿ ಅವ್ರನ್ನ ಟಾರ್ಗೆಟ್ ಮಾಡೋದು. ಅವ್ರ ಮುಂದೆ ಅವ್ರು ಗೆಲ್ಲೇ ಗೆಲ್ತಾರೆ ಅಂತ ನಮ್ ಕಾನ್ಫಿಡೆನ್ಸ್ ಇದೆ, ಗೆಲ್ಲೇ ಗೆಲ್ತಾರೆ.
ಯಾಕೆ ಮಾಡ್ತಿರು ಅಂದ್ರೆ ಅವ್ರಿಗೆ ತುಂಬಾ ಫ್ಯಾನ್ ಫಾಲೋವಿಂಗ್ ಜಾಸ್ತಿ ಇದೆ, ಎಲ್ಲರೂ ಸಪೋರ್ಟ್ ಮಾಡ್ತಾ ಇದಾರೆ, ಒಳ್ಳೆ ಆಟ ಆಡ್ತಾ ಇದ್ದಾನೆ, ಆ ಕಾರಣದಿಂದ ಮಾಡ್ತಾ ಇರ್ಬೋದಾ? ಏಕೆ ಯಾಕೆ
ಇಲ್ಲ ಸರ್, ಏನೇ ಆದ್ರೂ ಅವರು ವ್ಯಕ್ತಿತ್ವಕ್ಕೆ ನಾವು ಸಪೋರ್ಟ್ ಮಾಡ್ತೀವಿ ಅಷ್ಟೇ. ಅದು ಬಿಟ್ರೆ ಅವರು ಆಟ ಆಡ್ತಾರೆ ಅದಕ್ಕಂತಲ್ಲ, ಅವ್ರು ಹೊರಗಡೆ ಹೆಂಗಿದಾರೆ ಹಂಗಿರೋಕೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ ಅಷ್ಟೇನೆ. ಅವರೆಲ್ಲ ಅಲ್ಲಿ ನಾಟಕ ಆಡಕ್ ಬಂದಿದ್ದಾರೆ, ಅವರು ಗೆಲ್ಲಕ್ ಬಂದಿದ್ದಾರೆ ಅಷ್ಟೇನೆ.
ಗಿಲ್ಲಿ ನಟ ನಿಮ್ಗೆ ಇಷ್ಟ ಆಗ್ತಿಲ್ಲ?
ಹಾಂ ಸರ್,
ಓಕೆ, ರಕ್ಷಿತಾ ಇಷ್ಟ ಆಗ್ತಿಲ್ಲ, ಮತ್ತೆ ಯಾರು ಇಷ್ಟ ಆಗ್ತಿಲ್ಲ? ತುಂಬಾ ನಾಟಕ ಮಾಡ್ತಾರೆ ಇವ್ರು ಬಿಗ್ ಬಾಸ್.
ಅದೇ ಅಶ್ವಿನಿನೇ ಸರ್.
ಹಾ
ಅಶ್ವಿನಿ ಬಿಟ್ರೆ ಇನ್ಯಾರೂ ಅಲ್ಲಿ ನಾಟಕ ಆಡ್ತಾ ಇಲ್ಲ.
ಹಾ
ಅವ್ರು ಅಶ್ವಿನಿ ಅವರೇ ಅವ್ರನ್ನ ಗಿಲ್ಲಿ ನಟನ ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅವ್ರಿಗೋಸ್ಕರ ಅವ್ರು ನಾಟಕ ಆಡ್ದಂಗೆ ಅನ್ಸಿದ್ದಾರೆ.
ಅಶ್ವಿನಿ ಗೌಡ ಅವ್ರು ಇಷ್ಟ ಆಗ್ತಾ ಇಲ್ಲ ನಿಮ್ಗೆ?
ಇಲ್ಲ ಸರ್,
ಹೌದು, ಅವ್ರನ್ನ ಹೊರಗೆ ಕಳ್ಸಿ ಆದ್ರೆ ಕಳಿಸ್ತೀರ?
ಓಕೆ ಸರ್, ಫಸ್ಟ್ ಅವ್ರನ್ನ ಕಳಿಸಿ ಅಂತ ಹೇಳ್ತೀನಿ, ನೆಕ್ಸ್ಟ್ ವಾರ ಅವ್ರನ್ನೇ ಕಳಿಸಿ ಅಂತ ಓಕೆ ಅಂತೀವಿ ನಾವು.
ಈಗ ರಿಷಾ ಅಂತ ಬಂದಿದಾರಲ್ಲ, ಅವ್ರು ಯಾವ ತರ ಆಡ್ತಿದಾರೆ?
ರಿಷಾ ಅವರೆಲ್ಲ ಸೈಡ್ ಆಕ್ಟರ್ ಸರ್, ಅವರೆಲ್ಲ ಅಷ್ಟೇ.
ಬರ್ತಾರೆ ಹೋಗ್ತಾರೆ ಆ ತರ ಅಂದ್ರೆ.
ಅವ್ರೇನಿದ್ರು ವೈಲ್ಡ್ ಕಾರ್ಡ್ ಎಂಟ್ರಿಂದ ಬಂದವ್ರೆ ಹಂಗೆ ಹೋಗ್ತಾ ಇರ್ತಾರೆ ಅಷ್ಟೇನೆ. ಏನಿದ್ರು ಗಿಲ್ಲಿ ನಟ ಗೆಲ್ಬೇಕಂತ ನಾವು ಅನ್ಕೊಂಡಿದ್ದೆ, ಅವ್ರು ಗೆಲ್ಲೇ ಗೆಲ್ತಾರೆ.
ಓಕೆ, ಮೊನ್ನೆ ಎಪಿಸೋಡ್ ಎಲ್ಲ ನೋಡಿದೀರ ನೀವು, ಅವರಿಗೆಲ್ಲ ತುಂಬಾ ಇದು ಮಾಡಿದ್ರು, ಬನಿಯನ್ ಹಾಕೊಂಡಿರ್ತಾನೆ ಆ ತರ ಈ ತರದ್ದೆಲ್ಲ ಅಂತ ಹೇಳಿದ್ರು.
ಹಾಂ ಹಾಂ ಸರ್,
ಬಟ್ ಆ ಎಪಿಸೋಡ್ ಎಲ್ಲ ನೋಡುವಾಗ ನಿಮ್
ಬನಿನಲ್ಲಿ ಈಗ ಹನುಮಂತ ಹೆಂಗ್ ಗೆದ್ದ ಹೇಳ್ರಿ, ಲುಂಗಿಂದನೇ ಗೆದ್ದ, ಹಂಗೆ ಗಿಲ್ಲಿ ನಟ ಬನಿನಿಂದನೇ ಗೆಲ್ತಾರೆ ಅಂತ ನಾವು ಅನ್ಕೋತಿದೀವಿ ಸರ್ ಅಷ್ಟೇ.
ನಿಮ್ಗೆ ಅನ್ಸುತ್ತೆ ಆ ತರ ಹಾಕೊಂಡ್ರೆ ಬ ಸಿಂಪತಿ ಕ್ರಿಯೇಟ್ ಮಾಡ್ಕೊಂಡು ಇದಾತ ಅನ್ಸುತ್ತೆ ನಿಮ್ಗೆ?
ಆ ಥರ ಏನು ಇಲ್ಲ ಸರ್, ಅವ್ರು ಇರೋದೇ ಹಂಗೆ, ಅವ್ರ ಒಳಗಡೆನೂ ಹಂಗೆ ಇದ್ದಾರೆ ಅಷ್ಟೇ. ಅದನ್ನ ಬಿಟ್ಟು ಸಿಂಪತಿ ಆ ಥರ ಏನೂ ಇಲ್ಲ.
ಅವರೇ ಗಿಲ್ಲಿ ನಟನೇ ಗೆಲ್ಲೋದು.
ಹಾಂ ಸರ್, ನೋಡ್ತೀವಿ ಸರ್.
ಡೈಲಿ ನೋಡ್ತೀರಾ ನೀವು ಬಿಗ್ ಬಾಸ್? ಓಟ್ ಹಾಕ್ತೀರಾ ಗಿಲ್ಲಿ ನಟಗೆ?
ಗಿಲ್ಲಿ ನಟಗೆ ಓಟ್ ಆಲ್ರೆಡಿ ಹಾಕ್ತಾನೆ ಇದೀವಿ ಸರ್.
ಹೌದಾ? ನಿಮ್ದು ಯಾವ ಊರು?
ನಮ್ಮದು ಮಂಡ್ಯ.
ನಿಮ್ದು ಮಂಡ್ಯ. ಗಿಲ್ಲಿ ನಟ ಅವರು ನಿಮ್ಮ ಸೈಡ್ ಅವರು
ಹಾಂ, ಅದಕ್ಕೆ ನಮ್ಗೆ ಗಿಲ್ಲಿ ನಟ ಅಂದರೆ ಇಷ್ಟ.
ಇಷ್ಟ. ಓಕೆ, ಮುಂಚೆ ಎಲ್ಲಾರು ನೋಡಿದೀರಾ ನಿಮ್ಮೂರ್ ಕಡೆ ಎಲ್ಲಾರು?
ಹಾಂ ಸರ್, ನೋಡಿದ್ವಿ.
Okay, thank you.
Okay sir, thank you sir.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.